ಖರ್ಜೂರವು ಸಿಹಿ ಮತ್ತು ಪೌಷ್ಟಿಕ ಡ್ರೈ ಫ್ರೂಟ್ ಆಗಿದೆ. ಇನ್ನು ಪ್ರಾಚೀನ ಕಾಲದಿಂದಲೂ ಸಹ ದೇಹಕ್ಕೆ ಶಕ್ತಿಯನ್ನು ಒದಗಿಸಲು ಹಾಗೂ ವಿವಿಧ ರೋಗಗಳಿಂದ ರಕ್ಷಿಸಲು ಖರ್ಜೂರವನ್ನ ಬಳಸಲಾಗ್ತಿದೆ. ಇನ್ನು ಖರ್ಜೂರ ಶಕ್ತಿಯ ಉತ್ತಮ ಮೂಲ ಮಾತ್ರವಲ್ಲದೆ ಇದರಲ್ಲಿ ಖನಿಜಗಳು, ಜೀವಸತ್ವಗಳು ಮತ್ತು ನಾರಿನಾಂಶ ಹೇರಳವಾಗಿವೆ. ಇನ್ನು ಖರ್ಜೂರ ಸೇವನೆಯು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಕೂಡ ಸಹಾಯ ಮಾಡುತ್ತೆ. ಇನ್ನು ಕರುಳಿನ ಆರೋಗ್ಯಕ್ಕೂ ಕೂಡ ಇದು ಉತ್ತಮವಾಗಿದ್ದು, ಖರ್ಜೂರ ತಿನ್ನುವುದರಿಂದ ಜೀರ್ಣಾಂಗ ವ್ಯವಸ್ಥೆಯು ಉತ್ತಮವಾಗಿ ಕಾರ್ಯನಿರ್ವಹಣೆ ಮಾಡುತ್ತೆ. ಖರ್ಜೂರವು ಕರಗುವ ಮತ್ತು ಕರಗದ ನಾರುಗಳನ್ನು ಹೊಂದಿರುತ್ತದೆ. ವಿಶೇಷವಾಗಿ ಬೀಟಾ ಡಿ ಗ್ಲೂಕನ್ ಎಂದು ಕರೆಯಲ್ಪಡುವಂತಹ ಒಂದು ವಿಧವಿದ್ದು, ಇದು ನೀರನ್ನು ಹೀರಿಕೊಳ್ಳುತ್ತದೆ ಹಾಗೂ ಕರುಳಿನ ಚಲನೆಯನ್ನು ಸುಲಭಗೊಳಿಸುವಂತಹ ಜೆಲ್ ತರಹದ ವಸ್ತುವನ್ನ ರೂಪಿಸುತ್ತದೆ. ಅಷ್ಟೇ ಅಲ್ಲ, ಖರ್ಜೂರ ಉತ್ತಮ ಶಕ್ತಿಯ ಮೂಲವೂ ಆಗಿದೆ. ಹೌದು, ಖರ್ಜೂರವು ನೈಸರ್ಗಿಕ ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿದ್ದು, ವಿಶೇಷವಾಗಿ ಗ್ಲೂಕೋಸ್, ಫ್ರಕ್ಟೋಸ್ ಮತ್ತು ಸುಕ್ರೋಸ್ ಇವುಗಳನ್ನು ದೇಹದ ತ್ವರಿತ ಶಕ್ತಿ ಮೂಲವಾಗಿ ಬಳಸುತ್ತವೆ. ಇನ್ನು ಸಂಸ್ಕರಣೆ ಮಾಡಿದಂತಹ ಸಕ್ಕರೆಗಿಂತ ಭಿನ್ನವಾಗಿ ಖರ್ಜೂರವು ಫೈಬರ್ ಅನ್ನು ಹೊಂದಿರುತ್ತದೆ. ಇದು ಸಕ್ಕರೆಯ ಹೀರಿಕೊಳ್ಳುವಿಕೆಯನ್ನು ಕೂಡ ನಿಧಾನಗೊಳಿಸುತ್ತೆ. ಇನ್ನು ಮೂರನೇದಾಗಿ ಮೆದುಳಿನ ಕಾರ್ಯನಿರ್ವಹಣೆ ಸುಧಾರಣೆ ಕೂಡ ಇದು ಉತ್ತಮವಾಗಿದೆ. ಖರ್ಜೂರವು ಉರಿಯೂತದ ಸಂಯುಕ್ತಗಳನ್ನು ಹೊಂದಿದ್ದು, ಇದು ಮೆದುಳಿನಲ್ಲಿ ಇಂಟರ್ಲ್ಯೂಕಿನ್ ಸಿಕ್ಸ್ ಮಟ್ಟವನ್ನು ಕಡಿಮೆ ಮಾಡ್ತದೆ. ಇದು ನರಕ್ಷೀಣಗೊಳ್ಳುವಂತಹ ಕಾಯಿಲೆಗಳಿಗೆ ಸಂಬಂಧಪಟ್ಟಿದ್ದಾಗಿದೆ. ಇನ್ನು ಖರ್ಜೂರವು ಅಮಿಲಾಯ್ಡ್ ಬೀಟಾ ಪ್ಲೇಕ್ ರಚನೆಯನ್ನು ಕೂಡ ಕಡಿಮೆ ಮಾಡ್ತದೆ.